ಗುರುದೇವ್, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರೂಜಿಯವರೇ, ಹಾಗೆಯೇ ನಂದಿಪುರದ ಅಜ್ಜನವರೇ ಹಾಗೂ ಮಾತಾಜಿಯವರೇ, ಇಲ್ಲೆಲ್ಲ ಬಂದಿರತಕ್ಕಂಥ ಶಿಬಿರಾರ್ಥಿಗಳೇ, ನನ್ನ ಹೆಸರು ಡಿ ಓಬಳೇಶ, ದಶಮಾಪುರ. ನನ್ನ ವೃತ್ತಿ ಕ್ಲಾಸ್ 1 ಕಾಂಟ್ರಾಕ್ಟ್ರು. ಆಮೇಲೆ ನನ್ನ ಒಂದು ಆರೋಗ್ಯದಲ್ಲಿ ಕೆಲವು ವ್ಯತ್ಯಾಸಗಳನ್ನು ಕಂಡಾಗ ಈ ಒಂದು ಸುಮಾರು ವರ್ಷಗಳಿಂದ, ಅಂದರೆ ಒಂದು 4ರಿಂದ 5 ವರ್ಷ ನನಗೆ ಬಿಪಿಯನ್ನು ಕಾಣಿಸ್ತು. ಅದರಿಂದ ಅನೇಕ ಸಮಸ್ಯೆಗಳನ್ನು ನಾನು ವೈಯಕ್ತಿಕವಾಗಿ ಅನುಭವಿಸಿದೆ. ಅದಕ್ಕೆ ಸಾಕಷ್ಟು ದುಡ್ಡನ್ನು ಕೂಡ ಅದ್ರದ್ದು ಬರೀ ಬಿಪಿ ಜೊತೆಗೆ ತಲೆ ಚಕ್ರ ಕೂಡ ಬರ್ತಿತ್ತು. ಒಂದು ಸ್ವಲ್ಪ ಹಸಿವು ಆಗಂಗಿಲ್ಲ, ಹಸಿವಿನಿಂದ ಒಂದು ಸ್ವಲ್ಪ ನನಗೆ ವೈಬ್ರೇಷನ್ ಆಗೋದು ಬಾಡಿ. ಹಾಗಾಗಿ ಅದಕ್ಕೆ ಹುಬ್ಳಿಗೆ ಹೋಗಿ ದತ್ತ ನಾಡ್ಗೇರಿ ಅಂತೇಳಿ ಸುಮಾರು ನಮ್ಮ ಮರಿಸ್ವಾಮಿ ಅಧ್ಯಕ್ಷರು ಅವರೊಂದು ಹೋಮಿನಿ ಮಾಡ್ಕೊಂಡಿದ್ರು. ಆತನ ಜೊತೆ ಕರ್ಕೊಂಡೋಗಿ ನಾನು ಸುಮಾರು ಸಲ ಸುಮಾರು 1-1.5 ಲಕ್ಷ ರೂಪಾಯಿ ದುಡ್ಡು ಇಟ್ಟಿರ್ಬೋದು. ಅವರು ಬರಿತಿದ್ರು, ಆ ಟ್ಯಾಬ್ಲೆಟ್ಸನ್ನು ತೊಗೊತ ಇದ್ದೆ. ಇದೇನು ನನಗೆ ಮತ್ತೆ ಆ ಟ್ಯಾಬ್ಲೆಟ್ಸ್ ಬಿಡತ್ತಾಡ ಮತ್ತೆ ತನ್ನ ಏನು ಕೆಲಸ ಮಾಡ್ಬೇಕು ಅದನ್ನೇ ಮಾಡ್ತಿತ್ತು. ಹಾಗಾಗಿ ನಾನು ಸ್ವಲ್ಪ ಯೋಗ ಮತ್ತು ಧ್ಯಾನದ ಬಗ್ಗೆ ಸ್ವಲ್ಪ ಈ ಏನು ಯೂಟ್ಯೂಬ್ ಇದರೊಳಗೆ ನೋಡಿ ಸ್ವಲ್ಪ ನಾನು ಅದನ್ನ ಪ್ರಯತ್ನ ಮಾಡೋಣ ಅಂತ ನೋಡಿದೆ. ಸ್ವಲ್ಪ ಅದರಲ್ಲಿ ಏನೋ ಒಂದು ಇಟ್ಟು ವರ್ಕ್ ಆಗ್ಬೋದು ಅಂತ ಅಂದ್ಕೊಂಡೆ. ಬಟ್ ಆದರೆ ಇವತ್ತು ನಾವು ತರಬೇತಿಯಿಂದ ಕಲಿತಿರ್ತಕ್ಕಂಥ ಒಂದು ವಿದ್ಯೆ, ಒಂದು ಕಲಿಕೆ, ಅದು ನಿಜವಾದ ಶಾಶ್ವತವಾಗಿರ್ತಕ್ಕಂಥದ್ದು. ಅವೇನು ಯೂಟ್ಯೂಬ್ ಆನ್ಲೈನಲ್ಲಿ ನೋಡ್ತೀವಿ ಅಂದರೂ ಕೂಡ ಅದು ನಾವು ನೋಡ್ತಿರೋಕ್ಲೇ ಅದು ಪಾಸಾಗಿಬಿಡುತ್ತೆ. ಬಟ್ ಇದೇನ ನಮ್ಮನ್ನು ಕೈ ಹಿಡಿದು ನಮ್ಮ ಮನಸ್ಸಿಗೆ ತುಂಬಿ ಆ ಒಂದು ತಿಳುವಳಿಕೆ ಮೂಲಕ ಇವತ್ತು ಧ್ಯಾನ ಮತ್ತು ಈ ಒಂದು ಯೋಗವನ್ನು ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭ ಏನೈತಲ್ಲ, ಇದು ಎಷ್ಟು ಕೋಟಿ ಕೊಟ್ರೂ ಸಾಲದು. ಹಾಗೆಯೇ ಅದ್ರ ಜೊತೆಗೆ ಯೋಗ ಮತ್ತು ಈ ಧ್ಯಾನ ಅಂತಕ್ಕಂಥದ್ದು ಇಲ್ಲಿ ಪಾಂಡುರಂಗ ಟೆಂಪಲ್ ಹತ್ರ ಹೇಳ್ತಾರೆ ಅಂತೇಳಿ ನಮ್ಮ ಸ್ನೇಹಿತರು ವಕೀಲರು ಬಸವರಾಜ್ ಹೇಳಿದರು, ಹಾಗೆ ಯೋಗಾನಂದ ವಕೀಲರು ಹೇಳಿದರು. ಅವಾಗ ನಾನು ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡು ನಾನು ಅದು ನಂದು ಅಡ್ಮಿಷನ್ ಮಾಡಿಸಿಬಿಡಪ್ಪ ಅಂತೇಳಿ ನಾನಿಲ್ಲಿ ಬಂದಾಗ ನನಗಿವು ಹಸಿ ತರಕಾರಿ ಮತ್ತು ಕಾಳುಗಳನ್ನು ಹಣ್ಣುಗಳನ್ನು ತಿನ್ನಬೇಕಂತ ಗೊತ್ತಿಲ್ಲ. ಫಸ್ಟ್ ಇದು ಬಿಪಿ ನನಗೊಂಥರ ಅದು ಹಸಿವಿನಿಂದ ನನಗೆ ಇರೋಕೆ ಆಗಲ್ಲ. ನಾನು ಎಷ್ಟೋ ಸಲ ನಮ್ಮ ಹೆಣ್ಮಕ್ಳ ಹತ್ರ ನನಗೆ ಹಸಿವಿಗಾಗಿ ಗಡ ಅಡುಗೆ ಮಾಡಲ್ದಕ್ಕೆ ನಾನು ಜಗಳ ಮಾಡಿದ್ದೀನಿ ನನ್ನ ವೈಯಕ್ತಿಕವಾಗಿ. ಅದನ್ನು ಜಗಳ ಮಾಡ್ಕೊಂಡು ನಾನು ಹಂಗೆ ಅಂದರೆ ನನ್ನ ಹಸಿವು ಆ ಥರ ನನ್ನ ಕುಗ್ಗಿಸ್ತಿತ್ತು, ಸಿಟ್ಟು ಬರ್ತಿತ್ತು. ಆಗ ನಾನಿಲ್ಲಿ ಬಂದ ಮೇಲೆ ಮತ್ತೆ ಹಸಿಕಾಳು ತರಕಾರಿ ಹಿಂಗಂದ್ರು ನನಗೆ ಭಯ ಅನಿಸಿತ್ತು. ಯಪ್ಪ ನಾನೇನು ಇದೇನಪ್ಪ ಹಸಿ ತರಕಾರಿ ಕಾಳು ಹಿಂಗೆ ಏನೋ ಅಂತಾರೆ, ನಾನೇನು ಊಟ ಮಾಡಿದರೆ ಹೆಂಗೆ ಇದು ಹಸಿವಾಗಿ ಮತ್ತು ನನಗೆ ಯಾವಾಗ ಇವಾಗ ಊಟ ಅಷ್ಟು ಮಾಡಿದ್ರು ಕೂಡ ತಲೆ ಚಕ್ರ ಬರ್ತಿತ್ತು, ಮತ್ತು ಇದು ನಿದ್ರೆ ಚೆನ್ನಾಗಿದ್ದಿಲ್ಲ, ಇದೇನು ಇಲ್ಲಿಗೆ ಹಿಂಗೆ ಅನ್ನಕಚ್ಚಾರಲ್ಲ ಅಂತ.
ನಾನು ಅವಾಗ ಇಲ್ಲಿ ಬಂದು ಅಡ್ಮಿಷನ್ ಮಾಡಿ ನಾನು ಇಲ್ಲಿ ಕುಂತ್ಕೊಂಡು ತರಬೇತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಭಗವಂತನ ನಾಮಸ್ಮರಣೆ ಮಾಡ್ತಾ ನಾನು ಒಂದು ಸಲ ಸ್ಮರಿಸಿದೆ, ಭಗವಂತ ನನಗೆ ಕಾಳು ಹಸೆ ಇವು ತರಕಾರಿ ಹಣ್ಣನ್ನು ತಿನ್ನಬೇಕೈತೆ, ನನಗೆ ಕುಂತ್ಕೊಂಡಾಗ ಅಥವಾ ನಿಂತ್ಕೊಂಡಾಗ ತಲೆ ಚಕ್ ಬರ್ದಂಗೆ ಇರಲಪ್ಪ ಯಪ್ಪ ಅಂತ ಅನ್ಕಂಡೆ. ಅದು ನಾನು ಬೇಡ್ಕೊಂಡೆ. ಭಗವದ್ಗೀತೆಯಲ್ಲಿ ಒಂದು ಸಮುದ್ರದ ದಂಡೆಯಲ್ಲಿ ಒಂದು ಗುಬ್ಬಿ ಬಚ್ಚನ್ನು ಇಟ್ಟಿರ್ತತಿ. ಆ ಗುಬ್ಬಿ ಬಚ್ಚಿನಲ್ಲಿ ಮರಿಗಳು ಇರ್ತವೆ. ಒಂದು ದಿನ ಸಮುದ್ರ ಉಕ್ಕೇರಿ ಆ ದಡದಲ್ಲಿರ್ತಕ್ಕಂಥ ಗುಬ್ಬಿ ಬಚ್ಚನ್ನು ತೇಲ್ಕೊಂಡು ಹೋಗಿ ಮುಣಿಸಿಬಿಡುತ್ತೆ. ಅವಾಗ ಆ ಗುಬ್ಬಿ ಒಂದು ಸಂಕಲ್ಪ ಮಾಡುತ್ತೆ, ನನ್ನ ಮರಿಯನ್ನು, ಗುಬ್ಬಿಗಳ ಮರಿಯನ್ನು, ತತ್ತಿಗಳನ್ನು ವಾಪಸ್ ಕೊಡಲಿದ್ರೆ ನಿನ್ನ ನಾನು ಇವತ್ತು ಈ ಸಮುದ್ರದ ನೀರನ್ನು ನಾನು ಇರಲಿಕ್ಕೆ ಬಿಡಲ್ಲ ಅಂತೇಳಿ ತನ್ನ ಕೊಕ್ಕಿಯಿಂದ ಒಂದೊಂದೇ ಹನಿ ನೀರನ್ನು ಶಬ್ದ ಮಾಡಿ ಸಂಕಲ್ಪ ಮಾಡಿ ಅದನ್ನು ನೀರನ್ನು ಹಿಂಗೆ ತೆಗೆದು ತೆಗೆದು ಹಾಕ್ತಿರುತ್ತೆ. ಎಲ್ಲ ಪ್ರಾಣಿಗಳು ಪಕ್ಷಿಗಳು ಅದನ್ನು ನೋಡಿ ನಕ್ಕು, ಏಯ್ ಸಣ್ಣದು ಒಂದು ಒಂದು ಹನಿ ಕೂಡ ನೀರು ಬರಲ್ಲ, ಅದನ್ನು ತಗೊಂಡಿದ್ದು ಗುಬ್ಬಿ ನೋಡಿ ಎಷ್ಟು ನಾಚಿಕೆಡ್ತನ ಮಾಡುತ್ತೆ ಅಂತೇಳಿ ಅಂದು. ಅದ್ರ ಜೊತೆಗೆ ಇನ್ನೊಂದು ಸ್ನೇಹಿತ ಬಂದು ಗರುಡ ಹೇಳಿತ್ತು ಸಮುದ್ರಕ್ಕೆ, ನೋಡು ನೀನು ಆ ಗುಬ್ಬಿಯ ಮರಿಗಳನ್ನು ಗುಬ್ಬಿ ಬಚ್ಚನ್ನು ಕೊಡಲಿದ್ರೆ ಆ ಗುಬ್ಬಿಯ ಮಾಡೋ ಕೆಲಸವನ್ನು ನಾನು ಮಾಡಬೇಕಾಗತ್ತೆ, ಅದನ್ನು ವಾಪಸ್ ಕೊಡಲಿದ್ರೆ ನಾನು ಆ ಕೆಲಸವನ್ನು ಮಾಡ್ತೀನಿ ಅಂತಂತ ಹೇಳಿತು. ಅವಾಗ ಇವರು ಸಮುದ್ರ ಅನ್ಕಂತು ಆ ಗುಬ್ಬಿಯ ಜೊತೆಗೆ ಒಂದು ದೃಢವಾದ ಸಂಕಲ್ಪ ಕಟ್ಟಿದೆ, ಅದ್ರ ಜೊತೆಗೆ ಗರುಡ ಕೂಡ ಸಂಕಲ್ಪ ಮಾಡ್ತಿದೆ, ನನ್ನಿವರು ಏನೋ ಮಾಡ್ತಾರೆ ಉಳಿಸೋದಿಲ್ಲ ಅಂತೇಳಿ ಆ ಗುಬ್ಬಿ ಬಚ್ಚು ಮತ್ತು ಗುಬ್ಬಿ ಮರಿಗಳನ್ನು ಆ ಸಮುದ್ರ ಮತ್ತೆ ವಾಪಸ್ಸನ್ನು ಕೊಡ್ತಕ್ಕಂಥ ಸಂದರ್ಭವನ್ನು ನಾನು ಭಗವದ್ಗೀತೆಯಲ್ಲಿ ನೋಡಿದೆ. ನಾನು ಅನ್ಕಂಡೆ, ನಾನು ಒಂದು ದೃಢವಾದ ಸಂಕಲ್ಪವನ್ನು ಮಾಡಿದರೆ ಇಲ್ಲಿಂದ ಏನೋ ಒಂದು ನಿಜವಾದ ಆರೋಗ್ಯ ಸಿಗುತ್ತೆ. ಇವತ್ತು ಸಂಪತ್ತಿರ್ಬೋದು, ನಮಗೆ ಹಣ ಇರ್ಬೋದು, ಆರೋಗ್ಯ ಸಂಪತ್ತನ್ನು ಯಾರೂ ಗಳಿಸಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕೋಟಿಗೆ ಬಾಳಿದರೂ ಕೂಡ ಆರೋಗ್ಯ ಸಂಪತ್ತು ಇವತ್ತು ಯಾರಿಗೂ ಸಿಗೋದಿಲ್ಲ. ಈ ಸಂಪತ್ತನ್ನು ನಾವು ಪಡಿಬೇಕಂದ್ರೆ ಈ ಸನ್ನಿಧಿಯಲ್ಲಿ ಬರಬೇಕು, ಇಲ್ಲಿ ಭಕ್ತಿ ಅಂತ ಬರಬೇಕು. ಭಕ್ತಿಯಿಂದ ಮಾತ್ರ ನಮಗೆ ಮುಕ್ತಿ ಅಂತಕ್ಕಂಥದ್ದನ್ನು ನಾನು ಕಂಡ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ನನ್ನ ಬಿಪಿಯನ್ನು ಚೆಕಪ್ ಮಾಡಬೇಕಂತೇಳಿ ಆ ಸಿಸ್ಟರ್ ಹತ್ರ ಹೋದಾಗ, ಈ ಸುಧಾರಾಣಿ ಮೇಡಮರಿಗೆ ಗೊತ್ತಿರ್ಬೋದು, ಅಶ್ವಿನಿ ಮೇಡಮ್, ಆ ಅಮ್ಮನ ಹತ್ರ ಇನ್ನೂ ಹೋಗ್ತಾ ಇದ್ದೀನಿ ನಾನು, ಇನ್ನೂ ಬಿಪಿನೇ ಚೆಕ್ ಮಾಡಿಸ್ಕೊಂಡಿಲ್ಲ. ಸರ್ ಡಯಟ್ ಮಾಡ್ತೀರಾ ನೀವು ಅಂತ ಕೇಳ್ತಾ ಅಮ್ಮ. ನೀವು ಹೆಂಗೆ ನೋಡಿದ್ರಿ, ಯಾರು ಹೇಳಿದರು ಅಲ್ಲಿ? ಇಲ್ಲ, ನಿಮ್ಮ ಒಂದು ಮುಖದ ಒಂದು ಭಾವವನ್ನು ನೋಡಿದರೆ ಒಂದು ಸ್ವಲ್ಪ ಏನೋ ಕಳೆ ಇದೆ. ಹೌದು ಮೇಡಮರೇ, ಕರೆಕ್ಟು ಅದು. ಅದಕ್ಕೆ ನಾನು ಇವತ್ತು ಲಾಸ್ಟ್ ಇದೆ ಕಾರ್ಯಕ್ರಮ, ಅದಕ್ಕೆ ಬಿಪಿ ಇದೆ ಚೆಕ್ ಮಾಡಬೇಕಾಯ್ತು ಅಂತ. ನಾರ್ಮಲ್ ಇದೆ ನಂದು ಬಿಪಿ, ನಾರ್ಮಲ್ ಇದೆ.
ಹಾಗೆ ನಾವು ಯಾವುದನ್ನು ಇವತ್ತು ಅವರು ನಾನು ಗುರುಗಳಿಂದ ಕಲಿತಿರ್ತಕ್ಕಂಥದ್ದು ಆರೋಗ್ಯ ಒಂದು ದೃಷ್ಟಿಯಿಂದ ಆದರೆ ಸಮಯದ ಪ್ರಜ್ಞೆಯನ್ನು ನಾವು ಮೊದಲಿಗೆ ಕಲಿತೀವಿ. ಒಂದು ನಿಮಿಷ ಕೂಡ ಲೇಟ್ ಆದರೆ ಅಲ್ಲೇ ಅವರು ಹೊರಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಕೆಲವರಿಗೆ ಹೊರಗೆ ಹೋದರಿಗೆ ಅಥವಾ ನಮಗೆಲ್ಲ ಒಂಥರ ಏನಪ್ಪ ಒಂದು ನಿಮಿಷ ಕೂಡ ಅವರು ಅಷ್ಟು ಇದು ಮಾಡ್ತಾರಲ್ಲ, ಕರ್ಕೋಬೋದಿತ್ತಲ್ಲ ಅಂತಕ್ಕಂಥದ್ದನ್ನು ನಾವು ಎಲ್ಲೋ ಅನ್ಕೋಬೋದು. ಬಟ್ ಅದು ಆ ಒಂದು ಪ್ರಾಬ್ಲಮ್ಮು ಮುಂದರಿತಾ ಮುಂದರಿತಾ ಇದಕ್ಕೊಂದು ಅರ್ಥ ಇರಲ್ಲ ಅಂತಕ್ಕಂಥದ್ದನ್ನು ನಾನು ಅನ್ಕಂಡೆ. ಈ ಒಂದು ದೃಢವಾಗಿರ್ತಕ್ಕಂಥ ಒಂದು ಸಮಯ ಪ್ರಜ್ಞೆ ಇದೆಯಲ್ಲ, ಅದನ್ನೇ ಇವತ್ತು ಆ ಭಗವಂತ ಅವರಿಗೆ ನಿಜವಾದ ಶಕ್ತಿಯನ್ನು ಕೊಟ್ಟಿರ್ತದ್ದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿಂದ ಪ್ರತಿಯೊಬ್ಬ ಮನುಷ್ಯನಿಗೆ ಸಮಯದ ಪ್ರಜ್ಞೆ ಇದ್ದರೆ ನಾವೇನೆಲ್ಲ ಸಾಧಿಸ್ಬೋದು ಅಂತಕ್ಕಂಥದ್ದನ್ನು ನಾನು ಕಲ್ತ್ಕೊಂಡಿದ್ದೀನಿ. ಇಲ್ಲಿ ಆರೋಗ್ಯದಲ್ಲಿ ಚೇತರಿಕೆ, ಸಮಯದ ಪ್ರಜ್ಞೆ, ಅದರ ಜೊತೆಗೆ ದಿನನಿತ್ಯ ನಾವು ಹೆಂಗನ್ನ ಸಮಾಜದಲ್ಲಿ ಬದುಕಬೇಕು, ಹೆಂಗೆ ಜೀವನ ಮಾಡಬೇಕಂಥದ್ದನ್ನು ಇವತ್ತು ಮೃಷ್ಟಾನ್ನ ಭೋಜನವನ್ನು, ಅಮೃತದ ಒಂದು ನುಡಿಯನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ ಗುರುಗಳು. ಇಂಥ ಒಂದು ಸದಾವಕಾಶವನ್ನು ನಾವು ಉಪಯೋಗಿಸಿಕೊಂಡು ಇವತ್ತು ಕೇವಲ ನಾಲ್ಕೈದು ಮಂದಿ ಇವತ್ತೇನು ವಾಲಂಟ್ರೀಸ್ ಬಂದು ಇವತ್ತು ಕೆಲಸ ಮಾಡ್ತಾರಲ್ಲ, ಅದ್ರ ಜೊತೆಗೆ ನಾವೆಲ್ಲರೂ ಸೇರ್ಕೊಂಡು ಈ ಸಮಾಜವನ್ನು, ಈ ಒಂದು ಗ್ರಾಮವನ್ನು, ನಮ್ಮ ಒಂದು ತಾಲೂಕನ್ನು ಎಲ್ಲರನ್ನು ಆರೋಗ್ಯವಂತರನ್ನಾಗಿ ಮಾಡಬೇಕಂದ್ರೆ ನಾವು ಸುಮಾರು ಒಂದು ಐದು ಜನ, ಮೂರು ಜನ ಸಾಧ್ಯವಾದಷ್ಟು ಬಂದಂತೆಲ್ಲ ನಾವು ಈ ಒಂದು ದೇಶದಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ನಾವು ಆರೋಗ್ಯವಂತರಾಗಿ ಇರ್ಬೋದು. ಆರೋಗ್ಯವಂತರಿದ್ದರೆ ಸಂಪತ್ತು, ಹಣ ತಾನಾಗಿಯೇ ಬರ್ತತ್ತಂತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಗುರುಗಳಿಗೆ ಕೂಡ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.